ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಶಾಕ್ ಮೇಲೆ ಶಾಕ್ ಕೊಡೋದ್ರ ಮುಖಾಂತರ ಇಲ್ಲಿ ಕರ್ಣನ ಎಚ್ಚರಿಸ್ತಿದ್ದಾರೆ ಗುರುಗಳು ಅಂತಾನೆ ಹೇಳ್ಬೋದು. ಗುರುಗಳು ಮಾತಾಡೋದು ಯಾವುದು ಕೂಡ ಇಲ್ಲಿ ಕರ್ಣಂಗೆ ಅರ್ಥ ಆಗ್ತಿಲ್ಲ. ಏನಂತ ಹೇಳಬೇಕು ಅಂತ ಅಂದ್ಕೊಂಡಿದ್ರು ಅದನ್ನು ನೇರವಾಗಿ ಹೇಳಿ, ಯಾಕಂದರೆ ನೀವು ಹೇಳ್ತಿರೋದು ಏನೂ ಕೂಡ ಅರ್ಥ ಆಗ್ತಿಲ್ಲ, ನೇರವಾಗಿ ಮಾತನಾಡಿ ಅಂತ ಕೇಳ್ತಿದ್ರೆ ಜೀವನನೇ ಒಂದು ಒಗ್ಟು, ಒಗ್ಟನ್ನು ಬಿಡಿಸೋದೇ ಜೀವನದ ಬದುಕು. ಕೆಲವೊಂದು ಜನ ತಾವು ಅಂದ್ಕೊಂಡಿರೋದು ಆಗಿದೆ ಅಂತ ಗೆದ್ದು ಬೀಗ್ತಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ. ಸಲಗನ ಬಾಳೆ ಗಿಡಕ್ಕೆ ಕಟ್ಟಾಕ್ಬೋದು ಅಂದ್ಕೊಂಡಿದ್ದಾರೆ. ಆದರೆ ಸಲಗ ಬಾಳೆ ಗಿಡನೇ ಉಡಿಸ್ ಮಾಡಿ ಹೋಗುತ್ತೆ ಅನ್ನೋದನ್ನ ಪಾಪ ಮರ್ತು ಬಿಟ್ಟಿದ್ದಾರೆ. ಜೊತೆಗೆ ಗೆದ್ದಿ ಬೀಗ್ತಿದ್ದೀನಿ ಅಂತ ಅಂದ್ಕೊಂಡವರ ಗೆಲುವು ಕೇವಲ ತಾತ್ಕಾಲಿಕ, ಅದು ನಿಜವಾಗ್ಲೂ ಕೂಡ ನಿಜವಾದ ಗೆಲುವು ಆಗೋದಕ್ಕೂ ಸಾಧ್ಯ ಇಲ್ಲ. ಅದನ್ನು ಮೆಟ್ಟಿ ನಿಂತು ಖಂಡಿತ ಸಲಗ ಮುಂದೆ ಸಾಗೆ ಸಾಗತ್ತ. ಜೊತೆಗೆ ಅವರು ಯಾವ ಉದ್ದೇಶ ಇಟ್ಕೊಂಡು ಇದನ್ನೆಲ್ಲ ಮಾಡ್ತಿದ್ದಾರೋ ಖಂಡಿತ ಉದ್ದೇಶ ಈಡೇರುವುದಿಲ್ಲ. ಜೊತೆಗೆ ಅವ್ರು ಏನಾಗಬಾರ್ದು ಅಂದ್ಕೊಂಡಿದ್ದಾರೋ ಅದು ಇನ್ನಷ್ಟು ಕೂಡ ಬಲವಾಗತ್ತೆ. ಸೂರ್ಯನಿಗೆ ಗ್ರಹಣ ತಾಗಬಹುದು, ಆದರೆ ಗ್ರಹಣ ಹೋದ ನಂತರ ಅದು ತನ್ನ ಬೆಳಕನ್ನು ಮತ್ತಷ್ಟು ಪ್ರಕಾಶಮಾನವಾಗಿ ಬೀರುತ್ತೆ. ಅದರಿಂದಾಗಿ ಅವರು ಖಂಡಿತ ಸುಟ್ಟೋಗ್ತಾರೆ. ಪಾಪ ಅದನ್ನು ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಅಂತ ತುಂಬ ಒಗ್ಗಟ್ಟಾಗಿ ಮಾತನಾಡ್ತಿದ್ದಾರೆ. ಇದು ಎಲ್ಲವೂ ಕೂಡ ವನುಜ್ ಅವ್ರಿಗೆ ನನಗೆ ಹೇಳ್ತಿದ್ದಾರೇನು ಅಂತ ಅನ್ನಿಸ್ತದೆ.
ನಂತರ ಮುಂದುವರೆದಂಥ ಗುರುಗಳು, ನೀವು ಯಾರನ್ನ ಯಾರಿಂದ ದೂರ ಮಾಡಬೇಕು ಅಂದ್ಕೊಂಡಿದ್ರು ಅದು ಮತ್ತಷ್ಟು ಬಲವಾಗುತ್ತೆ, ಇದೆಲ್ಲವೂ ಕೂಡ ನಡೀತಿರೋದೇ ಅದರ ಸಮಾಗಮಕ್ಕೋಸ್ಕರ ಅಂತ ಹೇಳ್ತಿದ್ದಾರೆ. ಈ ಮಾತು ವನುಜ್ ಅವ್ರಿಗೆ ಭಯ ಹುಟ್ಟಿಸ್ತದೆ. ಜೊತೆಗೆ ಏನು ಹೇಳ್ತಿದ್ರ ಗುರುಗಳೇ ನೀವು, ನೀವು ಹೇಳ್ತಿರೋದು ಯಾರು ಏನೂ ಕೂಡ ಇಲ್ಲಿ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಹೇಳಿದ್ದು ಕೂಡ ಏನು ಪ್ರಯೋಜನ ಇದೆ ಅಂತ ವನುಜ್ ಅವರು ಕೇಳ್ತಿದ್ರೆ ಯಾಕೆ ಅರ್ಥ ಆಗ್ತಾ ಇಲ್ವಾ ಅಂತ ಕೇಳ್ತಿದ್ದಾರೆ ಬಾಬಾ ಕೂಡ. ಅದಕ್ಕೆ ಅರುಂಧತಿ ಅವರು, ಹೌದು ಗುರುಗಳೇ, ನೀವು ಏನು ಹೇಳ್ತಿದ್ರ ಅನ್ನೋದು ಯಾವುದೂ ಕೂಡ ಅರ್ಥ ಆಗ್ತಿಲ್ಲ ಅಂದಾಗ ಕೆಲವೊಂದು ಜನಕ್ಕೆ ಅದು ಒಗ್ಟಾಗಿದೆ, ಆದರೆ ಕೆಲವೊಬ್ರಿಗೆ ನಾನು ಏನು ಹೇಳ್ತಿದ್ದೀನಿ ಅನ್ನೋದು ಅರ್ಥ ಆಗ್ತಿದೆ ಅಂತ ಹೇಳ್ತಾರೆ. ಆ ಕಡೆ ಕಾಲೇಜ್ನಲ್ಲಿ ಸಾಹಿತ್ಯ ಬ್ಯಾಗ್ಗೆ ಮ್ಯಾರಿಮಿ ಅಂತ ಅನ್ಸಿದ್ದಾರೆ. ಪಾಪ ಸಾಹಿತ್ಯಗೆ ಏನೂ ಗೊತ್ತಿಲ್ಲ, ಎಲ್ಲರೂ ಕೂಡ ನೋಡಿ ನಗ್ತಾ ಇದ್ದಾರೆ, ಮ್ಯಾರಿಮಿ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲವೂ ಕೂಡ ಆಕೆಗೆ ಕಸವಿಸಿ ಆಗ್ತದೆ. ಅಷ್ಟರಲ್ಲಿ ಫ್ರೆಂಡ್ ಬಂದಿದ್ದ ಬ್ಯಾಗನ್ನು ನೋಡಿದ್ದೆ, ಏನಿದು ಸಾಹಿತ್ಯ ಮ್ಯಾರಿಮಿ ಯಾರು ಅನ್ಸಿದ್ದು ಇದನ್ನ ಅಂತ ನೋಡ್ತಿದ್ದಾಗೆ ಈ ಕಡೆ ಸಾಹಿತ್ಯ ಹತ್ಕೊಂಡು ಓಡ್ಬಿಡ್ತಾಳೆ. ಜೊತೆಗೆ ಈ ಕಡೆ ಗುರುಗಳು ಕೂಡ ವನೋಜ್ ಅವ್ರಿಗೇನೆ ಎಚ್ಚರಿಕೆ ಕೊಡ್ತಿದ್ದಾರೆ. ವನೋಜ್ ಅವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ, ಇವತ್ತು ಮುಚ್ಚಿಟ್ಟಿದ್ದ ಸತ್ಯ ನಾಳೆ ಖಂಡಿತ ಗೊತ್ತಾಗೇ ಆಗತ್ತೆ. ಬೂದಿ ಮುಚ್ಚಿದ ಕೆಂಡ ಗಾಳಿ ಬಂದಾಗ ಅದು ದಗದಗ ಉರಿಯತ್ತೆ, ಖಂಡಿತವಾಗ್ಲೂ ನೀನು ನಾಳೆ ಸುಟ್ಟೋಗ್ತೀಯಾ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಮತ್ತೆ ಮುಂದುವರೆದಂತಹ ಗುರುಗಳು, ಹರಿಯೋ ನದಿಗೆ ಸಮುದ್ರ ಸಿಗತ್ತೆ, ಹಾಗೆ ಹರಿಯೋ ಅಕ್ಕಿಗೆ ಗೂಡು ಸಿಗತ್ತೆ, ಮಗುವಿಗೆ ತಾಯಿ ಸಿಗ್ತಾರೆ ಅಂತ ಹೇಳೋದ್ರ ಮುಖಾಂತರ ನಿನ್ನ ನಿಗೂಢ ಒಂದು ದಾರಿನೇ ಬದಲಾಗತ್ತೆ, ನಿಗೂಢ ವಿಷಯಗಳು ನಿನ್ನ ಬದುಕಿಗೆ ಸೇರುತ್ತೆ. ಇವತ್ತು ಆಗುವ ಅವಮಾನ ನಾಳೆ ನಿನ್ನ ಬದುಕಿಗೆ ಸಿಗ್ತಕ್ಕಂಥ ಬದಲಾವಣೆಗೆ ಆಗ್ತಕ್ಕಂತಹ ಕಾರಣವಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ಇದು ಎಲ್ರಿಗೂ ಕೂಡ ಶಾಕ್ ತರಿಸ್ತಾ ಇದ್ರೆ ಆ ಕಡೆ ಸಾಹಿತ್ಯ ಕ್ಲಾಸ್ ರೂಮ್ಗೆ ಎಂಟ್ರಿ ಕೊಡ್ತಿದ್ದಾಗೆ ಅಲ್ಲಿ ನಟ ಮತ್ತು ಅವನ ಸ್ನೇಹಿತರಿದ್ದಾರೆ. ಜೊತೆಗೆ ಇಲ್ಲಿ ನಟ ಹಾರ ಇಟ್ಕೊಂಡು ಮದುಮಗನಾಗಿ ರೆಡಿ ಆಗಿರೋದ್ರ ಜೊತೆಗೆ ನಿನ್ನ ಯಾರೇ ಕೂಗಿ ಹೇಳಿದ್ರು ಕೂಡ ನೀನು ಯಾರನ್ನೂ ಇಷ್ಟಪಡುವುದಿಲ್ಲ, ಯಾಕಂದರೆ ಈ ನಟ ಅಂದರೆ ನಿಂಗೆ ತುಂಬ ಇಷ್ಟ, ನೀನು ಇವನ್ನೇ ಮದುವೆ ಆಗಬೇಕು ಅಂತ ಕಾಯ್ತಿದ್ಯಾ ಅಂತ ನನಗೆ ಗೊತ್ತು ಅಂತ ತುಂಬ ತುಂಬ ದೊಡ್ಡ ದೊಡ್ಡ ಭಾಷಣನೇ ಬಿಗಿತಿದ್ದಾರೆ. ನಂತರ ಲವರ್ಸ್ನ ಏನೇ ಇದ್ರೂ ಕೂಡ ಒಂದು ಮಾಡೇ ಮಾಡ್ತಾನಲ್ವ ದೇವರು, ಹಾಗೆ ನಿನ್ನ ನನ್ನ ಕೂಡ ಸ್ವಯಂವರದಲ್ಲಿ ಎಷ್ಟು ಜನ ಇದ್ರೂ ಕೂಡ ನಿನ್ನ ಹಾರ ನನಗೆ ಕುತ್ತಿಗೆಗೆ ಬೀಳುವುದಲ್ವ, ಬಾ ಮದುವೆ ಆಗೋಣ ಅಂತ ಹೇಳ್ತಿದ್ರೆ ನಾಚಿಕೆ ಆಗೋದಿಲ್ವ, ನೀನೇನು ಮನುಷ್ಯನ ಈ ರೀತಿ ಮಾತನಾಡ್ತಿದ್ಯಲ್ಲ ಅಂತ ಸಾಹಿತ್ಯ ಒಂದು ಕೆನ್ನೆಗೆ ಬಾರಿಸಿದ್ರೆ ನನ್ನ ಕೆನ್ನೆಗೆ ಬಾರಿಸ್ತೀಯ ಅಂತ ಎಳೆದುಕೊಂಡು ಹೋಗೋಕೆ ನೋಡಿದ್ರೆ ಇಲ್ಲಿ ಸಾಹಿತ್ಯ ಮತ್ತೊಂದು ಕೆನ್ನೆಗೆ ಬಾರಿಸಿ ಥೂ ಅಂತ ಹೇಳಿ ಉಗ್ದು ಅಲ್ಲಿಂದ ಹೋದ್ರೆ ಇವತ್ತು ನಾನು ಅವಳ ತೀರ್ಮಾನ ಆಗೇ ಬಿಡಬೇಕು, ಎಲ್ಲರೂ ಕೂಡ ಹಾರ ತಗೊಳ್ಳಿ ಅಂತ ನಟ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಗುರುಗಳು ಕೂಡ ಒಳಿತು ಕೆಡುಕಿಗೆ ಅದರದೇ ಆದ ಲೆಕ್ಕ ಇದೆ, ಪುಣ್ಯ ಮಾಡಿದವ್ರಿಗೆ ಎಂದು ಕೂಡ ಕೆಡುಕು ಆಗುವುದಿಲ್ಲ, ಪಾಪ ಮಾಡಿದವ್ರಿಗೆ ಮನುಷ್ಯ ಏನು ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಅಲ್ಲೊಬ್ಬ ದೇವ್ರಿದ್ದಾನೆ, ಖಂಡಿತ ಅವನು ಲೆಕ್ಕ ಇಟ್ಟೇ ಇಡ್ತಾನೆ, ಖಂಡಿತ ಅವರು ಅದರಿಂದ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ನಂತರ ಗುರುಗಳು ಮುಂದುವರ್ತದೆ, ಆ ಪಾಪಕ್ಕೆ ಪಶ್ಚಾತ್ತಾಪ ಹಾಗೆ ಇರುವುದಿಲ್ಲ, ಅದನ್ನು ಎದುರಿಸೋಕೆ ಸಾಧ್ಯ ಇಲ್ಲ, ಅಷ್ಟು ಕಠೋರವಾಗಿರತ್ತೆ ಎಚ್ಚರಿಕೆ ಅಂತ ಹೇಳಿ ಹೋಗ್ತಾರೆ. ಏನಪ್ಪ ಇದು ಬಾಬಾ ಯಾರಿಗೆ ಏನು ಹೇಳಿದ್ರು ಅನ್ನೋದೇ ಅರ್ಥ ಆಗ್ಲಿಲ್ವಲ್ಲ, ಪೂಜೆ ಮಾಡಿಸಿ ಒಳ್ಳೇದಾಗತ್ತೆ ಅಂತ ಬಂದರೆ ಈ ರೀತಿ ಬಾಬಾ ಹೇಳಿ ಹೋಗ್ಬಿಟ್ರಲ್ಲ, ಯಾರಿಗೇನು ಹೇಳಿದ್ರು ಏನು ಒಂದು ಅರ್ಥ ಆಗ್ಲಿಲ್ಲ ಅಂತ ಅರುಂಧತಿ ಪಾಪಮಜ್ಜಿ ಹೇಳ್ತಾ ಇದ್ರೆ, ಖಂಡಿತ ಇಲ್ಲಿ ತನಕ ಬಂದು ಹೋಮ ಮಾಡಿಸಿದ್ವಿ ಅಂದರೆ ಖಂಡಿತ ಒಳ್ಳೇದಾಗೆ ಆಗತ್ತೆ, ಏನೂ ಕೂಡ ಯೋಚನೆ ಮಾಡಬೇಡಿ ಅಂತ ಕರ್ಣ ಹೇಳ್ತಾರೆ. ನಂತರ ಅಲ್ಲಿರ್ತಕ್ಕಂಥ ಪುರೋಹಿತರು ಪ್ರಸಾದ ಕೊಡ ಕೊಡ್ತಾರೆ. ನಂತರ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟ್ರೆ ಈ ಕಡೆ ಕಾರ್ ಎರಡು ಟೈರ್ಗಳು ಕೂಡ ಪಂಚರ್ ಆಗಿದೆ, ಸ್ಟೆಪ್ನಿ ಇದ್ರೆ ಎರಡು ಟೈರು ಪಂಚರ್ ಆಗಿದೆ, ಏನು ಮಾಡೋದು ಅಂತ ಕರ್ಣ ಯೋಚನೆ ಮಾಡ್ತಿದ್ರೆ ಯಾರಪ್ಪ ಇದು ಮಾಡಿದ್ದು ಅಂತ ಅನ್ಕೊಂಡ್ರೆ ಮನೋಜ್ ಅವರೇ ಮಾಡಿರೋದು, ಇಲ್ಲಿ ಕರ್ಣ ನಾನೇ ಇದನ್ನೆಲ್ಲ ಮಾಡಿದ್ದು, ಅದಕ್ಕೆ ಹೇಗೆ ಪಂಚರ್ ಆಗುತ್ತೆ, ನಾನೇ ಪಂಚರ್ ಮಾಡಿರೋದು. ಸಾಹಿತ್ಯವಾಗಿ ಕಾಲೇಜಿನಲ್ಲಿ ಏನಾಗಬೇಕು ಅದು ಆಯಿತು ಇಲ್ವೋ ಗೊತ್ತಿಲ್ಲ, ಆಗೋ ತನಕ ಸ್ವಯಂವರ ಮುಗಿಯೋ ತನಕ ನೀನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗಬಾರ್ದು, ನಿನ್ನನ್ನು ನೆಟ್ವರ್ಕ್ ಇಲ್ದಿರೋ ಜಾಗಕ್ಕೆ ಕರ್ಕೊಂಡು ಬಂದಿರೋದೇ ಆ ಉದ್ದೇಶದಿಂದ, ನೀನೇನಾದರೂ ಇಷ್ಟು ಬೇಗ ಇಲ್ಲಿಂದ ಹೊರಟ್ಬಿಟ್ರೆ ಆಗೋ ಕೆಲಸ ಆಗೋದಿಲ್ಲ, ಅದಕ್ಕೋಸ್ಕರ ನಿನ್ನ ತಡೆದು ನಿಲ್ಸೋಕೆ ಇದನ್ನೆಲ್ಲ ಮಾಡಿರೋದು ಸಾರಿ ಕಾರಣ ಅಂತ ಮನಸ್ಸಲ್ಲೇ ಮನುಷ್ಯ ಅವರು ಅನ್ಕೋತಾರೆ. ನಂತರ ಪಾಪ ಆ ಕಡೆ ಸಾಹಿತ್ಯ ಕತೆ ಹೇಳೋಕೆ ಸಾಧ್ಯನೇ ಇಲ್ಲ, ಅಷ್ಟು ವರ್ಸ್ಟ್ ಆಗಿದೆ ಅಂತ ಹೇಳ್ಬೋದು. ತನ್ನ ಪಾಡಿಗೆ ತಾನಿದ್ರೂ ಕೂಡ ಸಾಹಿತ್ಯಕ್ಕೆ ಕಾಟ ಕೊಡೋಕೆ ಆ ಕಡೆ ಈ ಕಡೆ ಕಾಯ್ಕೊಂಡು ನಿಂತಿದ್ದಾರೆ ಅಂತ ಹೇಳ್ಬೋದು. ಈ ಕಡೆ ಸಾಹಿತ್ಯ ಎಳೆದು ಬಂದರೆ ಆ ಕಡೆ ನಟುನ್ ಜೊತೆ ಇಡೀ ಕಾಲೇಜ್ ಹುಡುಗರು ಎಲ್ಲರೂ ಕೂಡ ಹಾರ ಇಟ್ಕೊಂಡು ಬಂದೇ ಬಿಡ್ತಾರೆ. ಇವತ್ತು ನಮ್ಮೆಲ್ಲರ ಇವಳ ಸ್ವಯಂವರ ನಡೀತದ, ನಮ್ಮೆಲ್ಲರ ಕೈಲಿ ಹಾರ ಇದೆ, ಇವತ್ತು ಯಾರ ಹಾರ ಅವಳ ಕುತ್ತಿಗೆಯ ಬೀಳತ್ತೋ ಅವರೇ ಅವಳನ್ನ ಮದುವೆ ಆಗೋದು ಅಂತ ನಟ ಹೇಳ್ತಿದ್ದಾರೆ. ಇದರಿಂದ ಸಾಹಿತ್ಯ ಬೆದ್ರು ಹೋಗ್ತಿದ್ದಾಳೆ. ತದನಂತರ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಆಹಾರನ ಎಸೀರಿ ಅಂತ ನಟ ಹೇಳ್ತಿದ್ದಾಗಲೇ ಈ ಕಡೆ ಸಾಹಿತ್ಯ ಹೆದ್ರುಕೊಂಡು ಓಡ್ತಿದ್ದಾಳೆ. ಅವಳು ಓಡೋದ್ರಿಂದ ಇಡೀ ಕಾಲೇಜ್ ಹುಡುಗರೇ ಓಡ್ತಿದ್ದಾರೆ ಆಹಾರ ಇಟ್ಕೊಂಡು. ಈ ಕಡೆ ಒಬ್ಬೊಬ್ರು ಕೂಡ ಸಾಹಿತ್ಯಗೆ ಆಹಾರನ ಎಸೀತಿದ್ದಾರೆ. ಈ ಕಡೆ ತಪ್ಪಿಸ್ಕೊಂಡು ಸಾಹಿತ್ಯ ಓಡ್ತಾ ಇದ್ರೆ ಅವಳ ತಂಗಿ ಗ್ರೀಷ್ಮ ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿಕೊಂಡು ಎಲ್ಲವನ್ನ ಕೂಡ ವಿಡಿಯೋ ಮಾಡಿಕೊಂಡು ಮಜಾ ತಗೋತಿದ್ದಾಳೆ. ಇಲ್ಲಿ ಸಾಹಿತ್ಯ ಓಡ್ತಾಳೆ ಓಡ್ತಾಳೆ, ಫೈನಲಿ ಆ ಎಲ್ಲ ಹುಡುಗರು ಕೂಡ ಹಾರಗಳನ್ನ ಎಸೆತಿದ್ದಾರೆ. ಅದರಿಂದ ಮಿಸ್ ಮಾಡ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ಅದನ್ನು ತನ್ನ ಕುತ್ತಿಗೆಗೆ ಬೀಳಿಸ್ಕೋಬಾರ್ದು, ಅದರಿಂದ ತಪ್ಪಿಸ್ಕೋಬೇಕು ಅಂತ ಸುಸ್ತು ಆಗೋ ತನಕ ಓಡಿ ಫೈನಲಿ ಕಾಲೇಜಿಂದಾನೇ ಓಡ್ಬಿಡ್ತಾಳೆ. ತಕ್ಷಣ ಈ ಕಡೆ ಖುಷಿ ಪಡ್ತಿದ್ದಾರೆ ಅಲ್ಲಿ ಬಾಯ್ ಫ್ರೆಂಡ್ ಮತ್ತು ಗ್ರೀಷ್ಮ, ನಿಮ್ಮಕ್ಕ ಖಂಡಿತ ಇನ್ನು ಕಾಲೇಜ್ ಕಡೆ ತಿರುಗೂ ಕೂಡ ನೋಡೋದಿಲ್ಲ ಅಂತ. ತದನಂತರ ಇದೆಲ್ಲ ಆಗ್ತಿದ್ರೆ ಆ ಕಡೆ ಅಮ್ಮ ರೇವತಿ ಕಾಲ್ ಮಾಡಿದ್ದಾರೆ, ಅಮ್ಮ ನಳಿನಿ ಅವರು ಕಾಲ್ ಮಾಡಿದ್ದಾರೆ ಗ್ರೀಷ್ಮಾಗೆ, ಏನೇ ಇದು ವಿಡಿಯೋ ಏನು ಕಳಿಸ್ಲಿಲ್ವಲ್ಲ, ಏನಾಯಿತು ಏನು ಅನ್ಕೊಂಡಂಗೆ ಆಗಿ ಆಯ್ತಾ ಇಲ್ವಾ ಅಂದಾಗ, ಅಯ್ಯೋ ಅಮ್ಮ ಸಾಹಿತ್ಯ ಅಕ್ಕನ ಕತೆ ನೋಡಬೇಕು, ಎದ್ರುಕೊಂಡು ಗಾಬರಿ ಬಿದ್ದು ಮನೆ ಕಡೆ ಓಡಿದ್ಲು ಆಲ್ರೆಡಿ ಅಂದಾಗ ಹೌದಾ ಅಂತ ಅನ್ಕೊಂಡು ನೋಡಿದ್ರೆ ಬರ್ತಿದ್ದಾಳೆ ಸಾಹಿತ್ಯ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಸಾಹಿತ್ಯ ಎದ್ರುಕೊಂಡು ಬಂದು ರೂಮಲ್ಲಿ ಕುತ್ಕೊಂಡು ಅಳ್ತಿದ್ರೆ ಅಕ್ಕ ಹೋಗಿದಾಳಂತೆ, ನಾನು ಕೂಡ ಹೋಗ್ತೀನಿ ಅಂತ ಹೇಳಿ ಬರ್ತಾ ಇದ್ರೆ ಆ ಕಡೆ ಇನ್ನು ನಾವು ಕೊಟ್ಟಿರೋ ಶಾಕ್ ಟ್ರೀಟ್ಮೆಂಟ್ಗೆ ಮುಗೀತು ಕತೆ, ಸಾಹಿತ್ಯ ಕತೆ ಅಂತ ನಟ ಹೇಳ್ತಿದ್ರೆ ಇಲ್ಲಿ ಸಾಹಿತ್ಯ ಫ್ರೆಂಡ್ ಬಂದಿದ್ದೆ, ಪಾಪ ಅವಳು ಪಾಡ್ಗಳಿದ್ಲು, ಮತ್ತೆ ಓದಬೇಕು ಅಂತ ಕಾಲೇಜಿಗೆ ಬಂದಿದ್ರೆ ಯಾಕೆ ಈ ರೀತಿ ಮಾಡಿದ್ರಿ ಪಾಪ ಅಂತ ಕೇಳ್ತಿದ್ರೆ ಈ ವಿಷಯ ಏನಾದರೂ ಕರ್ಣಂಗೆ ಗೊತ್ತಾದರೆ ನಿಮ್ಮನ್ನ ಸುಮ್ಮನೆ ಬಿಡ್ತಾನ, ಮತ್ತೆ ಕಾಲೇಜಲ್ಲಿ ನೀನು ಉಳಿಯೋಕೆ ಸಾಧ್ಯ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಯಾರಾದರೂ ನಮ್ಮ ಗ್ಯಾಂಗ್ ಬಗ್ಗೆ ಮಾಡಿದ್ರ ಬಗ್ಗೆ ಆ ಕರ್ಣನ ಹತ್ರ ಬಾಯ್ ಬಿಟ್ಟರೆ ಇವತ್ತು ಸಾಹಿತ್ಯೋಗ ಆಯ್ತಲ್ಲ ಅದ್ರ ಡಬಲ್ ಟ್ರೀಟ್ಮೆಂಟ್ ಆಗತ್ತೆ ಅಂತ ಹೇಳಿ ಹೆದರಿಸಿದ್ದಾರೆ. ಈ ಕಡೆ ಸಾಹಿತ್ಯ ಯಾಕೆ ಹೀಗಾಗಿದ್ದಾಳೆ ಅಂತ ಚಿಕ್ಕಪ್ಪ ಹಾಗೆ ತಾತ ತಮ್ಮ ಎಲ್ಲರೂ ಕೂಡ ಕೇಳೋಕ್ ಮುಂದಾಗ್ತಾರೆ.